ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, SLR Public Info ಚಾನೆಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರವು ಗ್ರಾಹಕರ ಸುರಕ್ಷತೆಯ ದೃಷ್ಟಿಯಿಂದ ಮೇಲಿಂದ ಮೇಲೆ ಹೊಸ ಹೊಸ ನಿಯಮಗಳನ್ನು ಜಾರಿಗೊಳಿಸುತ್ತಿದೆ. ಅದೇ ರೀತಿಯಲ್ಲಿ ಇಂತಹ pan card ಇದ್ದವರಿಗೆ 10,000 ರೂಪಾಯಿ ದಂಡ ಹಾಕಲು ಮತ್ತೊಂದು ಹೊಸ ರೂಲ್ಸ್ ಜಾರಿಗೊಳಿಸಿದ್ದು, ಇತ್ತೀಚಿನಂತೆ ಯಾವುದೇ ಬ್ಯಾಂಕ್ ಖಾತೆ ಆಗಿರಲಿ ಅಥವಾ ಯಾವುದೇ ಲೋನ್ ಆಗಿರಲಿ, ಹೀಗೆ ಯಾವುದೇ ಕೆಲಸಕ್ಕೂ ಕಡ್ಡಾಯವಾಗಿ ಎಲ್ಲರೂ ಕೇಳುವುದು ಮೊದಲು aadhar card, ನಂತರ ನಮಗೆ ಕೇಳುವುದೇ pan card. ಆದರೆ pan card ಇದ್ದವರಿಗೆ 10,000 ರೂಪಾಯಿ ದಂಡ ಸರ್ಕಾರದಿಂದಲೇ ಹಾಕಲಾಗುತ್ತಿದ್ದು, ನಿಮ್ಮ ಬಳಿ ಈಗಾಗಲೇ pan card ಇದ್ದರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ pan card ಇರುವ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೆ ಎಲ್ಲರಿಗೂ ಶೇರ್ ಮಾಡಿ ಈ ವಿಷಯ ತಿಳಿಸಿ. ಇಲ್ಲವಾದರೆ ಅವರಿಗೂ ಕೂಡ 10,000 ರೂಪಾಯಿ ದಂಡ ಗ್ಯಾರಂಟಿ. ಅದೇನೋ ಗೊತ್ತಿಲ್ಲ, ಕೇಂದ್ರದಲ್ಲಿ ಮೋದಿ ಸರ್ಕಾರ ಜಾರಿಗೆ ಬಂದ ಬಳಿಕ ಆ ಕಾರ್ಡ್ ಈ ಕಾರ್ಡ್ ಅಂತ ಬಹಳಷ್ಟು ದಾಖಲಾತಿಗಳು ಹಾಗೂ ಪಾತ್ರಗಳು ಹುಟ್ಟಿಕೊಂಡಿವೆ. ಎಷ್ಟು ಪ್ರಕಾರವಾಗಿ ದಾಖಲೆಗಳು ಹುಟ್ಟಿಕೊಂಡಿದೆಯೋ ಅಷ್ಟೇ ಪ್ರಕಾರವಾಗಿ ಮೋಸ ಮಾಡುವ ದಾರಿಗಳು ಕೂಡ ಹುಟ್ಟಿಕೊಂಡಿವೆ. ಇದನ್ನು ಗಮನಿಸಿದ ಕೇಂದ್ರ ಸರ್ಕಾರವು ಯಾವುದೇ ಜನರಿಗೂ ತೊಂದರೆ ಉಂಟಾಗಬಾರದು ಎನ್ನುವ ಉದ್ದೇಶಕ್ಕಾಗಿ ಕೇಂದ್ರ ಸರ್ಕಾರವು ಹಾಗೂ ಆದಾಯ ತೆರಿಗೆ ಇಲಾಖೆಯು ಮತ್ತೊಂದು ಹೊಸ ರೂಲ್ಸ್ ಜಾರಿಗೊಳಿಸಿರುವ ವಿಷಯ ಮೂಲಕ pan card ಇದ್ದವರಿಗೆ ಈ ವಿಷಯ ತಿಳಿಸಿರುವುದು ಕಡ್ಡಾಯವಾಗಿದೆ. ಬನ್ನಿ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ನೋಡೋಣ. ದೇಶದ ಜನರು ಅಗತ್ಯವಾಗಿ ಬಳಸುವ ಒಂದು ಐಡಿ ಕಾರ್ಡ್ಗಳಲ್ಲಿ ಒಂದಾದ pan card ಕೂಡ ಒಂದು. ಅಗತ್ಯ ವ್ಯವಹಾರಗಳನ್ನು ಮಾಡಲು ಮತ್ತು ತೆರಿಗೆ ಪಾವತಿಸಲು pan card ಬಹಳ ಅವಶ್ಯಕ. ಇತ್ತೀಚಿನ ದಿನಗಳಲ್ಲಿ pan card ಇಲ್ಲದೆ ಕೆಲವು ಅಗತ್ಯ ಹಣಕಾಸಿನ ವ್ಯವಹಾರಗಳನ್ನು ಮಾಡಲು ಸಾಧ್ಯವಿಲ್ಲ. ಹೌದು, ಸಾಮಾನ್ಯವಾಗಿ 18 ವರ್ಷ ಮೇಲ್ಪಟ್ಟ ಎಲ್ಲಾ ಜನರು pan card ಮಾಡಿಸಿದ್ದಾರೆ ಮತ್ತು ಈಗಿನ ಕಾಲದಲ್ಲಿ ಬ್ಯಾಂಕ್ ಸೇರಿದಂತೆ ಕೆಲವು ಅಗತ್ಯ ಪ್ಯಾನ್ ಕಾರ್ಡುಗಳಿಗೆ ಸಂಬಂಧಿಸಿದಂತೆ ಹಲವು ನಿಯಮಗಳು ಜಾರಿಯಲ್ಲಿವೆ. ಅದೆಷ್ಟು ಜನರಿಗೆ ಈ ನಿಯಮಗಳ ಬಗ್ಗೆ ಮಾಹಿತಿ ಇಲ್ಲ. pan card ಹೊಂದಿರುವ ಜನರಿಗೆ 10,000 ರೂಪಾಯಿ ದಂಡ. ಆದಾಯ ತೆರಿಗೆ ಇಲಾಖೆಯ ನಿಯಮದ ಪ್ರಕಾರ ಒಂದಕ್ಕಿಂತ ಹೆಚ್ಚು pan card ಹೊಂದಿದವರಿಗೆ 10,000 ರೂಪಾಯಿ ದಂಡ ವಿಧಿಸಲಾಗುತ್ತದೆ. ಮದುವೆ ನಂತರ ಮಹಿಳೆಯರು ತಮ್ಮ ಪಾನ್ ಕಾರ್ಡ್ನ ಉಪನಾಮವನ್ನು ಬದಲಾಯಿಸಲಿದ್ದಾರೆ. ಕೆಲವು ವಂಚನೆಗಾಗಿ ಅನೇಕ ಪ್ಯಾನ್ ಕಾರ್ಡ್ಗಳನ್ನ ಇಟ್ಟುಕೊಂಡಿದ್ದಾರೆ. ಇದು ಕಾನೂನುಬಾಹಿರವಾಗಿದೆ. ಆನ್ಲೈನ್ನಲ್ಲಿ pan card ಸರೆಂಡರ್ ಮಾಡುವ ವಿಧಾನ. ನೀವು pan card ಬದಲಾವಣೆಯ ವಿನಂತಿಯ ಅರ್ಜಿಯನ್ನ ಭರ್ತಿ ಮಾಡಬೇಕು. ವಿಭಾಗ 11ರಲ್ಲಿ ನೀವು ಎರಡನೇ ಪ್ಯಾನ್ ಕಾರ್ಡ್ನ ವಿವರಗಳನ್ನು ನೀಡಬೇಕು. ಇದರ ಪ್ರತಿಯನ್ನು ಸಹ ಲಗತ್ತಿಸಬೇಕು. ನಂತರ ಎನ್ಎಸ್ಡಿಎಲ್ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಇದನ್ನ ಸಲ್ಲಿಸಬೇಕು. ಆಫ್ಲೈನ್ನಲ್ಲಿ PAN card ಸರೆಂಡರ್ ಮಾಡುವುದು. ನೀವು ಫಾರ್ಮ್ 49 ಅನ್ನು ಭರ್ತಿ ಮಾಡಬೇಕು. ಫಾರ್ಮ್ನಲ್ಲಿ ಸರೆಂಡರ್ ಮಾಡಬೇಕಾದ PAN Card ವಿವರಗಳನ್ನು ನಮೂದಿಸಿ ಮತ್ತು ಈ ಫಾರ್ಮನ ನಿಮ್ಮ ಹತ್ತಿರದ ಎನ್ಎಸ್ಡಿಎಲ್ಗೆ ಸಲ್ಲಿಸಬೇಕು. ಹಾಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ವಾಟ್ಸಾಪ್, ಫೇಸ್ಬುಕ್ನಲ್ಲಿ ಶೇರ್ ಮಾಡಿ ತಿಳಿಸಿ.